ಎಲ್ರಿಗೂ ನಮಸ್ಕಾರ, ನಾನು ನಯನ. ಅಯ್ಯೋ, ಮೊದಲಿದ್ದಷ್ಟು ಕ್ರೇಜ್ ಇವಾಗ ಕ್ರಿಕೆಟ್ಗೆ ಇಲ್ಲ, ಹಾಗೆ ಹೀಗೆ ಅಂತ ಹೇಳಿರೋದನ್ನ ನಾವು ಸಾಕಷ್ಟು ಬಾರಿ ನೋಡಿರ್ತೀವಿ. ಆದ್ರೆ ಒಂದ್ಸಲ IPL ಶುರು ಆದ್ರೆ ಈ ಮಾತುಗಳೆಲ್ಲ ಪಕ್ಕಕ್ಕೆ ಹೋಗಿ ಎಲ್ಲರೂ ಬಂದು ಟಿವಿ ಮುಂದೆ ಕೂತು ಕೋಟ್ಯಾಂತರ ಜನ IPL ವೀಕ್ಷಣೆ ಮಾಡಿ ದಾಖಲೆ ಮೆರೆಯೋದನ್ನ ನೋಡಿರ್ತೀವಿ. ಮತ್ತೆ ಈ ವರ್ಷ IPL ಹಂಗಾಮಕ್ಕೆ ದಿನಗಣನೆ ಶುರುವಾಗಿದೆ. ಎಸ್, IPL 2024 ಇದೇ ಮಾರ್ಚ್ 22ರಿಂದ ಪ್ರಾರಂಭವಾಗ್ತಾ ಇದ್ದು ಕ್ರಿಕೆಟ್ ಅಭಿಮಾನಿಗಳಂತೂ ಕಾತರದಿಂದ ಕಾದ್ಕೊಳ್ತಿದ್ದಾರೆ. ಇನ್ನು ಈ ಬಾರಿಯ IPL ಸಾಕಷ್ಟು ರೋಚಕತೆಗಳಿಗೆ ಸಾಕ್ಷಿಯಾಗೋದಂತೂ ನಿಜ. ಹಾಗಾದ್ರೆ ಈ ಬಾರಿಯ IPL ನ ವಿಶೇಷತೆ ಏನು, ಈ ಬಾರಿಯ IPL ಹಂಗಾಮ ಹೇಗಿರಲಿದೆ, ಈ ಕುರಿತ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. IPL ಅಥವಾ ಇಂಡಿಯನ್ ಪ್ರೀಮಿಯರ್ ಲೀಗ್ ಪ್ರಪಂಚದ ಅತ್ಯಂತ ಶ್ರೀಮಂತ ಕ್ರಿಕೆಟ್ ಲೀಗ್ ಅಂದ್ರೆ ತಪ್ಪಾಗೋದಿಲ್ಲ. ಪ್ರತಿ ವರ್ಷ ಮಾರ್ಚ್ ಸಮಯದಲ್ಲಿ IPL ಪಂದ್ಯಾವಳಿಗಳು ನಡೆಯುತ್ತೆ. Royal Challengers Bengaluru, Chennai Super Kings, Delhi Capitals, Kolkata Knight Riders, Lucknow Super Giants, Mumbai Indians, Punjab Kings, Rajasthan Royals, Sunrisers Hyderabad ತಂಡಗಳು IPL ನಲ್ಲಿ ಭಾಗವಹಿಸ್ತವೆ. ಕಳೆದ ಬಾರಿ Chennai Super Kings Gujarat Titans ವಿರುದ್ಧ ಗೆದ್ದು ಕಪ್ಪನ್ನ ಗೆದ್ಕೊಂಡಿತ್ತು. ಆ ಪಂದ್ಯ ರೋಚಕವಾಗಿಯೇ ಇತ್ತು. ಕೊನೆಯ ಕ್ಷಣದವರೆಗೂ ಯಾರು ಗೆಲ್ತಾರೆ ಅನ್ನೋದನ್ನ ಊಹೆ ಮಾಡೋದಕ್ಕೂ ಕೂಡ ಸಾಧ್ಯವಾಗಿರ್ಲಿಲ್ಲ. ಕೊನೆಯ 2 ಬಾಲ್ನಲ್ಲಿ 10 ರನ್ ಬೇಕಾಗಿತ್ತು. ಆಗ ಒಂದು ಸಿಕ್ಸ್ ಒಂದು ಫೋರ್ ಹೊಡೆಯುವ ಮೂಲಕ ಚೆನ್ನೈ ಸೂಪರ್ ಕಿಂಗ್ಸ್ ತಂಡ ವಿಜಯದ ಕೇಕೆ ಹಾಕುವಂತೆ ಮಾಡಿತು. ಇಲ್ಲಿಯವರೆಗೆ ಮುಂಬೈ ಇಂಡಿಯನ್ಸ್ ಮತ್ತು ಚೆನ್ನೈ ಸೂಪರ್ ಕಿಂಗ್ಸ್ ತಂಡ ತಲಾ 5 ಬಾರಿ ಕಪ್ ಗೆಲ್ಲುವ ಮೂಲಕ ಅತಿ ಹೆಚ್ಚು ಬಾರಿ ಚಾಂಪಿಯನ್ ತಂಡಗಳಾಗಿ ಹೊರಹೊಮ್ಮಿವೆ. ಸದ್ಯ 2024ರ ಇಂಡಿಯನ್ ಪ್ರೀಮಿಯರ್ ಲೀಗ್ಗೆ ಕ್ಷಣಗಣನೆ ಪ್ರಾರಂಭವಾಗಿದೆ. ಮಾರ್ಚ್ 22ರಿಂದ IPL ಪ್ರಾರಂಭವಾಗ್ತಾ ಇದ್ದು ಇದು 17ನೇ ಆವೃತ್ತಿಯಾಗಿದೆ. ವಿಶ್ವ ಮಟ್ಟದಲ್ಲಿ ಬದ್ಧ ವೈರಿಗಳ ಕಾದಾಟ ಅಂದ್ರೆ ಇಂಡಿಯಾ ಮತ್ತು ಪಾಕಿಸ್ತಾನ ಅಂತ ಹೇಳ್ತೀವಿ ಅಲ್ವಾ, ಅದೇ ರೀತಿಯಲ್ಲಿ IPL ನಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮತ್ತು ಚೆನ್ನೈ ಸೂಪರ್ ಕಿಂಗ್ಸ್ ತಂಡಗಳ ನಡುವೆ ನಡೆಯುವಂತಹ ಪಂದ್ಯ ಕೂಡ ಅದೇ ರೀತಿಯಾದಂತಹ ವೈಬ್ ಅನ್ನು ಕ್ರಿಯೇಟ್ ಮಾಡುತ್ತೆ. ಈ ಬಾರಿಯ IPL ಪ್ರಾರಂಭವಾಗ್ತಾ ಇರೋದೇ ಈ ಎರಡು ತಂಡಗಳ ಕಾದಾಟದೊಂದಿಗೆ ಅನ್ನುವಂಥದ್ದು ವಿಶೇಷ. ಮಾರ್ಚ್ 22ರಂದು ಚೆನ್ನೈನ MA Chidambaram ಸ್ಟೇಡಿಯಂನಲ್ಲಿ RCB ಮತ್ತು CSK ನಡುವೆ ಕಾದಾಟ ನಡೆಯಲಿದೆ. ಈ ಎರಡು ತಂಡಗಳ ನಡುವೆ ನಡೆಯುವಂತಹ ಪಂದ್ಯ ಹೈ ವೋಲ್ಟೇಜ್ ಪಂದ್ಯವಾಗಿದ್ದು ಪಂದ್ಯ ವೀಕ್ಷಣೆಗೆ ಅಭಿಮಾನಿಗಳು ಕಿಕ್ಕಿರಿದು ಸೇರ್ತಾರೆ. ಹಾಗಾಗಿ ಈ ಬಾರಿಯ IPL ಅನ್ನ BCCI high voltage ಪಂದ್ಯಗಳ ಮೂಲಕ ಪ್ರಾರಂಭ ಮಾಡೋದಕ್ಕೆ ನಿರ್ಧರಿಸಿದೆ. ಇನ್ನು ಭಾರತದ ಕ್ರಿಕೆಟ್ನಲ್ಲಿ ಜನಮೆಚ್ಚಿದ ನಾಯಕ ಅಂದ್ರೆ ಅದು ಮಹೇಂದ್ರ ಸಿಂಗ್ ಧೋನಿ. ಧೋನಿ ತಮ್ಮ ನೇತೃತ್ವದಲ್ಲಿ ವಿಶ್ವಕಪ್ ಅನ್ನ ಗೆಲ್ಲಿಸಿಕೊಟ್ಟಿದ್ದಾರೆ. ಜೊತೆಗೆ IPL ನಲ್ಲಿ ಸಮರ್ಥವಾಗಿ ತಂಡವನ್ನ ಮುನ್ನಡೆಸಿ 5 ಬಾರಿ ಚೆನ್ನೈ ಸೂಪರ್ ಕಿಂಗ್ಸ್ ತಂಡಕ್ಕೆ ಕಪ್ ಅನ್ನ ಗೆಲ್ಲಿಸಿಕೊಟ್ಟಿದ್ದಾರೆ. ಆದ್ರೆ ಧೋನಿ IPL ಹೊರತುಪಡಿಸಿ ಉಳಿದೆಲ್ಲ ಮಾದರಿಯ ಕ್ರಿಕೆಟ್ಗೆ ಈಗಾಗಲೇ ವಿದಾಯವನ್ನ ಹೇಳಿದ್ದು, ಕಳೆದ 2 ವರ್ಷಗಳಿಂದ IPLಗೂ ವಿದಾಯ ಹೇಳಿದ್ದಾರೆ ಎಂದು ಸುದ್ದಿ ಆಗ್ತಾನೆ ಇದೆ. ಕಳೆದ ಬಾರಿಯ ಆವೃತ್ತಿಯೇ ಧೋನಿಯ ಕೊನೆಯ IPL ಎಂದು ಹೇಳಲಾಗಿತ್ತು. ಆದ್ರೆ ಈ ಬಾರಿಯೂ ಧೋನಿ ಮೈದಾನಕ್ಕೆ ಇಳಿಯಲಿದ್ದಾರೆ. ಈ ಮೂಲಕ ಧೋನಿ ಅಭಿಮಾನಿಗಳಿಗೆ ಸಂತಸವನ್ನ ನೀಡಿದ್ದಾರೆ. ಕ್ಯಾಪ್ಟನ್ ಕೂಲ್, ಟ್ರೋಫಿಗಳ ಸರದಾರ, ರಣತಂತ್ರ ರೂಪಿಸುವ ರೂವಾರಿ ಅನ್ನೋದು ಎಲ್ರಿಗೂ ಗೊತ್ತು. ಅದೇ ಕಾರಣಕ್ಕೆ ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಧೋನಿ ಹವಾ ಶುರುವಾಗಿದೆ. ಈ ಬಾರಿಯ ಆವೃತ್ತಿಯಲ್ಲಿ ಧೋನಿ IPLಗೆ ವಿದಾಯ ಹೇಳ್ತಾರೆ ಎನ್ನುವ ಪ್ರಶ್ನೆ ಕೂಡ ಮೂಡಿದೆ. ಇದಕ್ಕೆ ಕಾರಣ ಮಾಜಿ ಕ್ರಿಕೆಟರ್ ಅಂಬಾಟಿ ರಾಯುಡು ಅವರ ಮಾತು.
ಭವಿಷ್ಯದಲ್ಲಿ ರೋಹಿತ್ ಶರ್ಮಾ ಚೆನ್ನೈ ಸೂಪರ್ ಕಿಂಗ್ಸ್ ತಂಡವನ್ನ ಆಡಲು ನೋಡೋದನ್ನ ಬಯಸ್ತೇನೆ ಅಂತ ಹೇಳಿದ್ದಾರೆ. ಮುಂಬೈ ಇಂಡಿಯನ್ಸ್ ತಂಡದಲ್ಲಿ ನಾಯಕನಾಗಿದ್ದ ರೋಹಿತ್ ಶರ್ಮಾ ಸದ್ಯ ಈ ಬಾರಿಯ ಇಂಡಿಯನ್ ಪ್ರೀಮಿಯರ್ ಲೀಗ್ನಲ್ಲಿ ಮುಂಬೈ ಇಂಡಿಯನ್ಸ್ ತಂಡವನ್ನ ಮುನ್ನಡೆಸುವುದಿಲ್ಲ. ಹಾರ್ದಿಕ್ ಪಾಂಡ್ಯ ಈ ಬಾರಿ ಮುಂಬೈ ಇಂಡಿಯನ್ಸ್ ತಂಡವನ್ನ ಮುನ್ನಡೆಸಲಿದ್ದಾರೆ. ಆದರೆ 2013ರಲ್ಲಿ ರಿಕಿ ಪಾಂಟಿಂಗ್ ನಂತರ ರೋಹಿತ್ ಶರ್ಮಾ ಅವರನ್ನ ಮುಂಬೈ ಇಂಡಿಯನ್ಸ್ ತಂಡದ ನಾಯಕನನ್ನಾಗಿ ಮಾಡಲಾಗಿತ್ತು. ರೋಹಿತ್ ನಾಯಕತ್ವದಲ್ಲಿಯೇ ಮುಂಬೈ ಚೊಚ್ಚಲ ಐಪಿಎಲ್ ಅನ್ನ ಗೆದ್ದುಕೊಂಡಿತ್ತು. ಅಂದಿನಿಂದ ಇಲ್ಲಿಯವರೆಗೂ ಯಶಸ್ವಿ ನಾಯಕನಾಗಿರುವ ರೋಹಿತ್ ಶರ್ಮಾ ಮುಂದೆ ಚೆನ್ನೈ ಪರ ಆಡಲಿದ್ದಾರೆ ಎನ್ನುವ ಅನುಮಾನ ಮೂಡಿದೆ. ಇನ್ನು ಐಪಿಎಲ್ ಆರಂಭವಾಗೋದಕ್ಕಿಂತ ಮುಂಚೆನೆ ಕೆಲವು ತಂಡಗಳಿಗೆ ಆಘಾತ ಎದುರಾಗಿದೆ. ಮುಂಬೈ ಇಂಡಿಯನ್ಸ್ ತಂಡದ ಆಟಗಾರ ಸೂರ್ಯಕುಮಾರ್ ಯಾದವ್ ಮೊದಲ ಪಂದ್ಯಗಳಿಗೆ ಅಲಭ್ಯರಾಗುವ ಸಾಧ್ಯತೆ ಇದೆ. ಗಾಯದ ಸಮಸ್ಯೆಗೆ ಒಳಗಾಗಿರುವಂತಹ ಸೂರ್ಯಕುಮಾರ್ ಯಾದವ್ ಅವರು ಚೇತರಿಕೆ ಕಾಣ್ತಾ ಇದ್ರು ಕೂಡ ಸ್ಪರ್ಧಾತ್ಮಕ ಕ್ರಿಕೆಟ್ಗೆ ಮರಳೋದಕ್ಕೆ ಹೊರಟಿದ್ದಾರೆ. ಆದ್ರೆ ಎನ್ಸಿಎಯ ಸ್ಪೋರ್ಟ್ಸ್ ಸೈನ್ಸ್ ಮತ್ತು ವೈದ್ಯಕೀಯ ತಂಡದಿಂದ ಐಪಿಎಲ್ ಟೂರ್ನಿಯ ಆರಂಭಿಕ ಎರಡು ಪಂದ್ಯಗಳಾದ ಗುಜರಾತ್ ಟೈಟನ್ಸ್ ಹಾಗೂ ಸನ್ರೈಸರ್ಸ್ ಹೈದರಾಬಾದ್ ತಂಡಗಳ ವಿರುದ್ಧ ಆಡೋದಕ್ಕೆ ಇನ್ನೂ ಅನುಮತಿಯ ಪತ್ರ ಸಿಕ್ಕಿಲ್ಲ ಎಂದು ಬಿಸಿಸಿಐ ಮೂಲಗಳು ತಿಳಿಸಿವೆ. ವಿಭಿನ್ನ ಗಾಯಗಳೊಂದಿಗೆ ಚೇತರಿಸಿಕೊಳ್ತಾ ಇರುವ ಭಾರತ ತಂಡದ ವೇಗಿಗಳಾದ ಮೊಹಮ್ಮದ್ ಶಮಿ ಮತ್ತು ಪ್ರಸಿದ್ಧ ಕೃಷ್ಣ ಕೂಡ ಐಪಿಎಲ್ಗೆ ಅಲಭ್ಯರಾಗಲಿದ್ದಾರೆ. ಇಬ್ಬರು ವೇಗಿಗಳು ತಮ್ಮ ತಮ್ಮ ಗಾಯಗಳಿಗೆ ಸಂಬಂಧಪಟ್ಟಂತೆ ಶಸ್ತ್ರಚಿಕಿತ್ಸೆಗೆ ಒಳಗಾಗಿದ್ದಾರೆ. ಹೀಗಾಗಿ ಮೊಹಮ್ಮದ್ ಶಮಿ ಗುಜರಾತ್ ಟೈಟನ್ಸ್ ತಂಡಕ್ಕೆ ಅಲಭ್ಯರಾಗಲಿದ್ರೆ ರಾಜಸ್ಥಾನ್ ರಾಯಲ್ಸ್ಗೆ ಪ್ರಸಿದ್ಧ ಕೃಷ್ಣ ಅಲಭ್ಯರಾಗಲಿದ್ದಾರೆ. ಇನ್ನು ಈ ಬಾರಿಯ ಐಪಿಎಲ್ನಲ್ಲಿ ಹಲವಾರು ಆಟಗಾರರು ನಿವೃತ್ತಿ ಘೋಷಣೆ ಮಾಡಬಹುದು ಅಂತ ಹೇಳಲಾಗ್ತಾ ಇದೆ. ದಿನೇಶ್ ಕಾರ್ತಿಕ್, ಪಿಯೂಷ್ ಚಾವ್ಲಾ, ವೃದ್ಧಿಮಾನ್ ಸಹಾ, ಅಮಿತ್ ಮಿಶ್ರಾ, ಅಜಿಂಕ್ಯ ರಹಾನೆ ಐಪಿಎಲ್ಗೆ ಅಂದ್ರೆ ಈ 17ನೇ ಆವೃತ್ತಿಯ ನಂತರ ನಿವೃತ್ತಿ ಘೋಷಣೆ ಮಾಡುವ ಸಾಧ್ಯತೆಗಳಿದೆ ಎಂದು ಹೇಳಲಾಗಿದೆ. ಆದ್ರೆ ಆಟಗಾರರು ಯಾವ ನಿರ್ಧಾರ ಕೈಗೊಳ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಇನ್ನು ಐಪಿಎಲ್ ಪ್ರಾರಂಭವಾದ್ರೆ ಈ ಬಾರಿ ಕಪ್ ನಮ್ದ ಅಂತ ಹೇಳೋದನ್ನ ನಾವು ನೋಡಿರ್ತೀವಿ. ಆದ್ರೆ ಇಲ್ಲಿವರೆಗೂ ಆರ್ಸಿಬಿಗೆ ಕಪ್ ಗೆಲ್ಲೋದಕ್ಕೆ ಸಾಧ್ಯವಾಗಿಲ್ಲ. ಈ ಬಾರಿ ಕಪ್ ಗೆಲ್ತಾರಾ ಅಂತ ಆರ್ಸಿಬಿ ಫ್ಯಾನ್ಸ್ ಎದುರು ನೋಡ್ತಾ ಇದ್ದಾರೆ. Cameron Green, Yash Dayal, Glenn Maxwell, Virat Kohli ಸೇರಿದಂತೆ ಹಲವಾರು ಉತ್ತಮ ಆಟಗಾರರು ತಂಡದಲ್ಲಿ ಇದ್ದಾರೆ. ಆದ್ರೆ ಈ ಬಾರಿ ಆರ್ಸಿಬಿ ಕಪ್ ಗೆಲ್ಲುತ್ತಾ ಅನ್ನೋದಕ್ಕೆ ಕಾಲವೇ ಉತ್ತರ ನೀಡಬೇಕಿದೆ. ಒಟ್ನಲ್ಲಿ ಈ ಬಾರಿಯ ಐಪಿಎಲ್ ಸಾಕಷ್ಟು ವಿನೂತನ ಮತ್ತು ವಿಶೇಷತೆಗೆ ಕಾರಣವಾಗಿದ್ದು, ಈ ಬಾರಿಯ ಕಪ್ ಯಾರ ಪಾಲಾಗಲಿದೆ ಅನ್ನೋದನ್ನ ಕಾದ್ ನೋಡ್ಬೇಕು.